ಎಲ್ಲ ಕಷ್ಟದ ಟೈಮಲ್ಲೂ ಜಸ್ಟ್ ರಾಯರಂದ್ರೆ ಸಾಕು, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದರೆ ಸಾಕು, ಎಲ್ಲ ಟೈಮಲ್ಲಿ ಹೆಲ್ಪ್ ಮಾಡಿದ್ದಾರೆ. ಒಂದು ಟೈಮಲ್ಲಿ ನನಗೆ 1 ರೂಪಾಯಿ ಹಣ ಇಲ್ಲ ಟೈಮಲ್ಲಿ ಜಸ್ಟ್ ರಾಘವೇಂದ್ರ ಸ್ವಾಮಿನ ನೆನೆಸಿ ಒಂದು 10 ನಿಮಿಷದಲ್ಲಿ ಒಳಗೇನೆ ನನಗೆ ಅದೊಂದು ಕೆಲಸ ಆಗಿದೆ. ಮತ್ತು ಯಾವುದೇ ಒಂದು ಕೆಲಸಕ್ಕೆ ಹೋಗಬೇಕಾದ್ರೆ ಅವರನ್ನು ನಂಬಿ ಹೋಗುವಾಗ ಅದು ಫುಲ್ಫಿಲ್ ಆಗಿದೆ. ಇಷ್ಟರ ತನಕ ಯಾವತ್ತೂ ಕೈ ಬಿಡಲಿಲ್ಲ. ನಿಮಗೆ ಏನಾದರೂ ಆಸೆ ಆಕಾಂಕ್ಷೆ ಅಥವಾ ನಿಮ್ಮದೇನಾದರೂ ನಂಬಿಕೆ ಏನಾದರೂ ಇದ್ದರೆ, ಏನಾದರೂ ಯಾರೋ ತುಂಬ ಪ್ರಾಬ್ಲಮಲ್ಲಿದ್ದರೆ ಇಲ್ಲಿಗೊಂದು ಹರಕೆ ಹೊತ್ತು ಇಲ್ಲಿಗೆ ಬನ್ನಿ, ಅದು ಫುಲ್ಫಿಲ್ ಆಗ್ತದೆ. 100 ಅಲ್ಲ 1000% ಆಗ್ತದೆ. ಯಾಕಂದ್ರೆ ನಮಗೆ ಗೊತ್ತಿದೆ, ನನಗೆ ಆಗಿದೆ, ಸೊ ನಾನು ಹೇಳ್ತಿದ್ದೀನಿ. ತುಂಬ ಟೈಮಲ್ಲೆಲ್ಲ ಕಷ್ಟದ ಟೈಮಲ್ಲಿ ಏನೂ ಇಲ್ಲ ಟೈಮಲ್ಲೆಲ್ಲ ಏನೋ ಒಂದು ಸ್ಮರಣೆ ಮಾಡಿದ ತಕ್ಷಣ ಅದು ಫುಲ್ಫಿಲ್ ಆಗಿದೆ. ಆಮೇಲೆ ಏನೂ ಇಲ್ಲ ಹೇಳ್ಬೇಕಂದ್ರೆ ಎಲ್ಲ ಕಷ್ಟದ ಟೈಮಲ್ಲೂ ಜಸ್ಟ್ ರಾಯರಂದ್ರೆ ಸಾಕು, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿದರೆ ಸಾಕು, ಎಲ್ಲ ಟೈಮಲ್ಲಿ ಹೆಲ್ಪ್ ಮಾಡಿದ್ದಾರೆ. ನಂದು ನಂಬಿಕೆ ಅನ್ನೋದೇ ರಾಯರು. ಯಾವುದೇ ಕೆಲಸ ಆಗಲಿ ಯಾವುದೇ ಕಾರ್ಯ ಆಗಲಿ ಸ್ಟಾರ್ಟ್ ರಾಯರನ್ನು ನಂಬಿಯೇ ನಾನು ಆಫ್ಟರ್ ಎಲ್ಲ ಕೆಲಸ ಮಾಡಿದ್ದೀನಿ, ಈಡೇರಿದೆ. ಇಷ್ಟರ ತನಕನೂ ಆಗಿದೆ, ಇನ್ನು ಮುಂದೆನೂ ಆಗ್ತದಂತ ಒಂದು ನಂಬಿಕೆ.